ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗಿಗೆ ಎಲ್ರಿಗೂ ಕೂಡ ಸ್ವಾಗತ. ಇದಾಗಿದೆ ಮೊಹರಂ ಹಬ್ಬದ ಹಿಂದಿನ ದಿನದ ವ್ಲಾಗ್. ಎಲ್ರಿಗೂ ಕೂಡ ಮೊಹರಂ ಹಬ್ಬದ ಶುಭಾಶಯಗಳು. ಇವತ್ತು ನಾನು ಹಾಗೆ ಅತ್ತೆ ಮೊಹರಂ ಹಬ್ಬದ ಹಿಂದಿನ ದಿನದಲ್ಲಿ ಲೈಟಿಂಗ್ಸ್ ಎಲ್ಲ ನೋಡೋಣ ಅಂತೇಳಿ, ಹಾಗೆಯೇ ಮಕಾನಕ್ಕೆ ಹೋಗಿ ದೇವರ ಆಶೀರ್ವಾದವನ್ನು ತಗೋಣ ಅಂತೇಳಿ ಬಂದಿದ್ದೀವಿ. ನಾವು ಮೊದಲಿಗೆ ಬಂದಿದ್ದು ಮಾರ್ಕೆಟಲ್ಲಿರುವಂತಹ ಕಾಶಿಮ್ ಮೇಲ್ ಹುಸೇನ್ ಸರ್ವರ್ ಮಕಾನಕ್ಕೆ ಬಂದಿದ್ವಿ. ಇಲ್ಲಿರುವ ಅಲ್ಲಾ ದೇವರಿಗೆ ಕೈ ಮುಗಿದ್ಬಿಟ್ಟು ನೆಕ್ಸ್ಟ್ ನಾವು ಅರ್ಬನ್ ಸರ್ಕಲಲ್ಲಿ ಕೂಡ ಒಂದು ಮಕಾನ ಇದೆ, ಅಲ್ಲಿ ಬಂದಿದ್ದೀವಿ. ಹುಸೇನ್ ಸರ್ವರ್ ಕಾಶಿಮ್ದುಲ್ಲಾ ಅರ್ಬನ್ ಸರ್ಕಲ್ ಮಕಾನ್ ಅಂತೇಳಿ ಕರೀತಾರೆ. ಈ ವರ್ಷ ಹಳಿಯಾಳದಲ್ಲಿರುವಂತಹ ಎಲ್ಲ ಮಕಾನ್ಗಳಲ್ಲಿ ಲೈಟಿಂಗ್ ವ್ಯವಸ್ಥೆ ಚೆನ್ನಾಗಿ ಮಾಡಿದ್ದಾರೆ. ಹಾಗೆಯೇ ಗ್ರ್ಯಾಂಡಾಗಿ ಮೊಹರಂ ಹಬ್ಬವನ್ನು ಕೂಡ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಇನ್ನು ಅರ್ಬನ್ ಸರ್ಕಲಲ್ಲಿರುವಂತಹ ಮಕಾನಲ್ಲಿ ಅನ್ನ ಸಂತರ್ಪಣೆ ಕೂಡ ಏರ್ಪಾಟು ಮಾಡಿದರು. ಸೊ ಒಳಗಡೆ ಹೋಗಿ ನಾವು ಅಲ್ಲ ದೇವರಿಗೆ ಕೈ ಮುಗಿದು ಇವಾಗ ಹೊರಗಡೆ ಬಂದು ಸ್ವಲ್ಪ ಪ್ರಸಾದವನ್ನು ಕೂಡ ತಗೊತಾ ಇದ್ದೀವಿ. ಅನ್ನ ಪ್ರಸಾದದಲ್ಲಿ ಪಲಾವು, ಬೇಳೆ ಸಾರು, ಜಿಲೇಬಿ, ಉಪ್ಪಿನಕಾಯಿ ಇತ್ತು. ಪ್ರಸಾದವನ್ನೆಲ್ಲ ತಗೊಂಡು ಹೊರಗಡೆ ಬಂದ್ವಿ. ಇಲ್ಲಿ ಕಿಚ್ಚನ್ನು ಹಾಕ್ತಾಯಿದ್ರು, ಅದನ್ನೆಲ್ಲ ನೋಡ್ಕೊಂಡ್ವಿ. ಬಹಳಷ್ಟು ಜನ ಭಕ್ತರು ಕೂಡ ಬಂದಿದ್ದರು. ಮೊಹರಂ ಹಬ್ಬವನ್ನು ಸರ್ವಧರ್ಮದ ಹಬ್ಬ ಅಂತಲೇ ಹೇಳ್ಬೋದು. ಯಾಕಂತಂದರೆ ಎಲ್ಲ ಧರ್ಮದವರು ಕೂಡಿ ಒಟ್ಟಾಗಿ ಆಚರಣೆ ಮಾಡುವಂತಹ ಹಬ್ಬ. ಇವಾಗ ನಾವು ನಮ್ಮ ಗ್ರಾಮದೇವಿ ಗಲ್ಲಿಗೆ ಬಂದ್ವಿ. ನಾವು ಮುಂಚಿಂದನೂ ಕೂಡ ಇಲ್ಲೇ ಮಕಾನಕ್ಕೆ ಬಂದು ಕೈ ಮುಕ್ಕೊಂಡು ಎಲ್ಲ ಹೋಗೋದೆಲ್ಲ ಮಾಡ್ತಿದ್ವಿ. ಸೊ ಹಾಗಾಗಿ ಇಲ್ಲಿಗೆ ನಾವು ಸಕ್ಕರೆ ಹಾಗೆ ಲೋಬಾನವನ್ನು ಕೊಡೋಣ ಅಂತೇಳಿ ನಾನು ಮತ್ತು ಅತ್ತೆ ಬಂದಿದ್ದೀವಿ. ಈ ಮಕಾನ ಬಂದುಬಿಟ್ಟು ಗ್ರಾಮದೇವಿ ಗಲ್ಲಿಲಿರುವಂತಹ ಹುಸೇನ್ ಸರ್ವರ ಗ್ರಾಮದೇವಿ ಮಕಾನ. ಸೊ ಇಲ್ಲಿಗೆ ಬಂದಾಗ ಇಲ್ಲೂ ಕೂಡ ನಮ್ಮ ಓಣಿಯ ಜನರು ಎಲ್ಲರೂ ಕೂಡ ಇದ್ದರು. ಅವರಿಗೆಲ್ಲರೂ ಕೂಡ ಮಾತಾಡಿಸ್ಕೊಂಡು ಇವಾಗ ಒಳಗಡೆ ಹೋಗಿ ಅಲ್ಲ ದೇವರ ಆಶೀರ್ವಾದವನ್ನು ತಗೊಳ್ಳೋಣ ಅಂಥೇಳಿ ಒಳಗೆ ಹೋಗ್ತಾ ಇದ್ದೀವಿ. ಈ ವರ್ಷ ನಮ್ಮ ಶೆಟ್ಟಿಗಲ್ಲಲ್ಲೇ ಒಂದು ಮೂವತ್ತೆರಡು ಕುರಿ ಬ್ಯಾಟಿ ಆಗೋದಿತ್ತಂತೆ. ಇವತ್ತೊಂದು ಹತ್ತೊಂಬತ್ತು ಬ್ಯಾಟಿ ಆಗಿದೆ ಅಂತ ಹೇಳಿ ಹೇಳಿದರು. ಇನ್ನು ಚಿಕ್ಕ ಮಕ್ಕಳು ತುಂಬ ಕಿರಿಕಿರಿ ಮಾಡಿದಾಗ ಅಥವಾ ಬೆಳವಣಿಗೆ ಮಕ್ಕಳದ್ದೇನಾದ್ರು ಕುಂಠಿತವಾಗಿತ್ತಂದರೆ ಇಲ್ಲಿ ಬಂದು ಮಕಾನಲ್ಲಿ ಆಶೀರ್ವಾದವನ್ನು ಮಾಡಿಸ್ಕೊಂಡು ದಾರವನ್ನು ಕೂಡ ಕಟ್ಸ್ಕೊಂಡು ಹೋಗ್ತಾರೆ. ಈ ಹಬ್ಬಕ್ಕೆ ಹಳ್ಳಿಯ ಸುತ್ತಮುತ್ತಲಿಂದ ಕೂಡ ಬರ್ತಾರೆ. ಹಾಗೆಯೇ ಹೊರಗಡೆ ಊರಿನಿಂದನೂ ಕೂಡ ಬಂದು ಇಲ್ಲಿ ಬೇಡ್ಕೊಂಡು ಹೋಗ್ತಾರೆ. ಇನ್ನು ಒಂದೇ ತಾಯಿ ಮಕ್ಕಳು ಹೇಗಿರ್ತಾರಲ್ಲ ಹಾಗೆ ನಮ್ಮ ಹಳಿಯಾಳದಲ್ಲಿ ಒಟ್ಟು ಒಂಬತ್ತು ಮಕಾನ್ಗಳಿದೆ. ಅದರಲ್ಲಿ ಏಳು ಅಲ್ಲ ದೇವರುಗಳು ಎದ್ದೇಳ್ತವಂತೆ. ಅಮಾವಾಸ್ಯೆಯಿಂದ ಶುರುವಾಗಿರುವಂತಹ ಹಬ್ಬ ಇದು. ಹತ್ತು ದಿವಸದ ಹಬ್ಬ ಆಗಿರುತ್ತೆ. ಇಲ್ಲಿ ಲೋಬಾನ, ಸಕ್ಕರೆ, ಹಾಗೆ ಚೋಂಗೆ, ಮಾದ್ಲಿ, ಇನ್ನು ಶರ್ಬತ್ತು ಇಂಥವೆಲ್ಲ ಕೂಡ ಪ್ರಸಾದವನ್ನಾಗಿ ಕೊಡ್ತಾರೆ. ಹಾಗೆಯೇ ನಾವು ಇಲ್ಲಿ ಅಲ್ಲ ದೇವರಿಗೆ ಕೈ ಮುಗಿಲಿಕ್ಕೆ ಹೋಗಬೇಕಾದ್ರೆ ಸಕ್ಕರೆ, ಲೋಬಾನ ಇದನ್ನೆಲ್ಲ ಒಯ್ದು ಕೊಟ್ಟು ನಾವು ಆಶೀರ್ವಾದವನ್ನು ತಗೋಬೋದು. ಸೊ ಇದಾಗಿತ್ತು ಹಳಿಯಾಳದ ಮೊಹರಂ ಹಬ್ಬದ ಹಿಂದಿನ ದಿನದ ವ್ಲಾಗ್. ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಒನ್ಸ್ ಅಗೇನ್ ಮೊಹರಂ ಹಬ್ಬದ ಶುಭಾಶಯಗಳು. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching my video. Thank.